ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಕೃಷಿ ಮಾರುಕಟ್ಟೆಯಲ್ಲಿ ದರ ಕುಸಿತದಿಂದಾಗಿ ಕಂಗಾಲಾದ ರೈತರು ಟೊಮೆಟೊ ಸುರಿದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 2 ಎಕರೆ ಹೊಲದಲ್ಲಿ ಟೊಮೆಟೊ ಬೆಳೆಯುವುದಕ್ಕೆ 2 ಲಕ್ಷ ರೂ. ಖರ್ಚು ಮಾಡಿದ ರೈತರು ಮಾರುಕಟ್ಟೆಗೆ ಟೊಮೆಟೊ ತೆಗೆದುಕೊಂಡು ಬಂದರೆ 25 ಮತ್ತು 30 ಕೆಜಿ ತೂಕದ ಒಂದು ಟ್ರೇ ಕೇವಲ 50 ರೂ.ಗೆ ಮಾರಾಟ ಆಗುತ್ತಿದೆ. 2 ರೂ.ಗೆ ಕೆಜಿಯಂತೆ ಟೊಮೆಟೊ ಮಾರಾಟ ಆಗಿದ್ದಕ್ಕೆ ರೈತರು ಸರ್ಕಾರ ಹಾಗೂ APMC ವರ್ತಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ಟೊಮೆಟೊ ಬೆಳೆದ ರೈತರ ನೆರವಿಗೆ ಧಾವಿಸುವ ಮೂಲಕ ಟೊಮೆಟೊ ಬೆಳೆಗೆ ಸೂಕ್ತ ಬೆಂಬಲ ಬೆಲೆ ನಿಗದಿ ಮಾಡಬೇಕೆಂದು ರೈತರು ಒತ್ತಾಯಿಸಿದ್ದಾರೆ. News bureau Chandrashekhar Somannavar.
30 ರೂಪಾಯಿಗೆ ಒಂದು ಗಾಡಿ ಬಾಡಿಗೆ ಕೊಡ್ಬೇಕು, ಆಳಿನ ಕೂಲಿ ಇಲ್ಲ. ನೋಡಿ ಇಲ್ಲಿ 100 ರೂಪಾಯಿ ಕೂಲಿ ಇದು ಏನು ಮಾಡೋದು? ಚಹಾ ಕುಡಿಯೋಕ್ಕಿಲ್ಲ, ಗಾಡಿ ಕೇಳೋಕ್ಕಿಲ್ಲ. ಏನು ಮಾಡೋಕೆ ನೋಡ್ರಿ, ಏನು ನಶಿನಾಗ ಬಂದ್ವಿ.
ಒಂದು ನಶೆನಾಗ ಬಂದಿರ್ತಾವೆ, ಖಾಲಿ ಹೋಗ್ಬೇಕು ನೀವು.
ಈ ಸರ್ಕಾರಕ್ಕೆ ಮಾನ ಮರ್ಯಾದೆನೇ ಇಲ್ಲ ರೀ. ನೋಡ್ರಿ ಏನು ಮಾಡೋಕೆ, ಎಲ್ಲ ಫ್ರೀ ಫ್ರೀ ಕೊಟ್ಟು ಎಲ್ಲ ರೈತರು ಫ್ರೀ, ಎಲ್ಲ ಫ್ರೀ ತಿಪ್ಪಿಗೆ ಹಾಕಿ ನೋಡ್ರಿ.
ಸರ್ಕಾರಲಿದ್ದ ಒಂದು ಅನುದಾನ ಇಲ್ಲ, ಏನಿಲ್ಲ.
ಏನಿಲ್ಲ ರೀ, ಯಾವುದು ಸವಲತ್ತು ಸರ್ಕಾರ ಇಲ್ಲ, ಯಾವ್ದು ಇಲ್ಲ.
ನೋಡ್ರಿ, ಟಮಾಟಿ ಏನು ಎಲ್ಲ ನಾಲ್ಕು ನಾಲ್ಕು ಐದು ದಿವಸ ಆತು ಇಟ್ಕೊಂಡು ಕುತ್ಕೊಂಡು, ಗಾಡಿ ಬಾಡಿಗೆ ಕೊಡೋಕ್ಕಾಗಲ್ರಿ.
ಹ್ಞೂ. ಹ್ಞೂ.
ಪಾಪ ಇವ ಹುಡುಗರು ಒಂದು ಎಕರೆ ಹಚ್ಚಾನ.
ಹರಿದ ಆಳಿಗೆ ಖರ್ಚಿಲ್ಲ. ನಾಲ್ಕು ನಾಲ್ಕು ಐದು ದಿವಸ ಆದ್ರೂ ಒಂದು ಟಮಾಟಿ ಮಾರುವಲ್ರಿ.
ಯಾವೂರು?
ಅಮ್ರಾಪುರ.
ಅಮರಾಪುರ.
ಹಾಕ್ ಹಾಕ್ ಸರ್. ಹ್ಞೂ, ಬೋಳ. ಯಾವ ಊರಿಂದ ತಂದಿರ ಟೊಮೆಟೊ?
ಅಮ್ರಾಪುರ್ಲಿ ಅಂತಂದ್ರಿ.
ಹ್ಞೂ.
2 ಎಕರೆ ಹಚ್ಚಿವ್ರಿ ಟಮಾಟಿ. ಈಗ ಒಂದು 8-10 ದಿವಸ ಆತ್ರಿ ನಾವು ತರಕತ್ತಿ. ದಿನ ಒಂದು 50 ಬಾಕ್ಸ್ ಬರ್ತವೆ.
ಹ್ಞೂ.
ಹರಿದ ಆಳು ಒಂದು 10 ಹನ್ನೆರಡು ಆಳು ಅಲ್ಲಿ ಹರಿಯಾಕ ಹೋಕ್ಕವು. ಗಾಡಿ ಬಾಡಿಗೆಗೆ 30 ರೂಪಾಯಿಗೆ ಒಂದು ಬಾಕ್ಸ್ ಇಲ್ಲಿ ಹಾಕೊಂಬರಕ್ಕೆ. ಇಲ್ಲಿ 10 ರೂಪಾಯಿಗೂ ಮಾತಾಡ್ಸೋದು ದಿಕ್ಕಿಲ್ಲ ಅವ್ನ ಹಣ್ಣು. 4-5 ದಿವಸ ಆತು ನಾವು ಇಲ್ಲಿ ಇಟ್ಕೊಂಡು ಕುತ್ಕೊಂಡು ಬೀಜ ಗೊಬ್ಬರ ಹಾಲ ಆಳು ಹೋಳಿಂದೆಲ್ಲ ಹಾಕಿ ಒಂದು 2-2.5 ಲಕ್ಷ ರೂಪಾಯಿ ಖರ್ಚು ಮಾಡೇವು ಅದಕ್ಕೆ.
ಹ್ಞೂ.
ಈಗ ಅದ್ರಾಗ 10 ರೂಪಾಯಿಗೂ ಒಂದೊಂದು ಬಾಕ್ಸ್ ಟಮಾಟಿ ಒಯ್ಯರಿಲ್ಲ ದಿಕ್ಕು.
ಎಷ್ಟು ಎಕರೆ ಮಾಡಿದ್ದೀರಿ ನೀವು?
2 ಎಕರೆ ಮಾಡಿದ್ರಿ.
ಅಂದರೆ ಅಷ್ಟು ಟೊಮೆಟೊ ಹಾಕಿದ್ದೀರಿ.
ಟಮಾಟೆ ಹಾಕಿವ್ರಿ.
ಅಂದರೆ ಈ ಸಾರಿ ರೇಟ್ ಇಲ್ಲ.
ರೇಟ್ ಇಲ್ಲ ರೀ,
ಹಾಂ ಹಾಂ, ತೊಂದರೆ ಆಗಿದೆ.
ದಿವಸ 4ರಿಂದ 50 ಬಾಕ್ಸ್ ಬರ್ತವೆ.
ತೊಂದರೆ ಆಗ್ಬಿಟ್ಟೈತೆ.
ಹಾಂ ಹಾಂ.
ಯಾರು ತೊಗೊಳೋರಿಲ್ಲ.
ಯಾರು ತಗೋರ ಇಲ್ರಿ.
ತಗೊಳ್ಳೋರ ಇಲ್ಲ ನೋಡ್ರಿ ಇಲ್ಲಿ.
ನಾಲ್ಕೈದು ದಿವಸ ಆತ್ರಿ ಇವು ಕುತ್ಕೊಂಡು ಈಗ.
ಎಲ್ಲ ತಿಪ್ಪಿಗೆ ಹಾಕಿವಿ ನೋಡ್ರಿ ಅಷ್ಟು.
ಹ್ಞೂ.
ಇಷ್ಟೇನಾರ ಒಯ್ಯನಂತಂದು ಇವತ್ತು ಸುರು ಹೊಂಟವ್ರಿ ಇವತ್ತು.
ಖಾಲಿ ಬಾಕ್ಸರ 200 ರೂಪಾಯಿ ಒಂದು ಖಾಲಿ ಬಾಕ್ಸ.
ಹಾಂ, ಖಾಲಿ ಖಾಲಿ ಒಯ್ಯನಂತೇಳಿ.
ಖಾಲಿ ಬಾಕ್ಸರ ಹೋದ್ರೆ ಆತಂತ.